ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಗಣ್ಯರಿಗೆ ನಿಮ್ಮ ಚಂದನ್ ಶೆಟ್ಟಿ ಮಾಡುವ ನಮಸ್ಕಾರಗಳು ಹಾಗೆ ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರಗಳು ರಾಜು ಜೇಮ್ಸ್ ವಾಂಡ್ ಸಿನ್ಮಾ ತುಂಬಾ ಒಂದು ಬ್ಯೂಟಿಫುಲ್ ಕತೆ ಇರುವಂತಹ ಸಿನ್ಮಾ ನನಗೆ ಕಿರಣ್ ಅವರು ಕೆನಡಾದಲ್ಲಿ ನಾನು ಕೆನಡಾದಲ್ಲಿ ನನ್ನ ಶೋಗೆ ಹೋದಾಗ ಅವರು ನನಗೊಂದು ಆಫರ್ ಕೊಟ್ಟರು ಇದೊಂದು ಸಿನ್ಮಾದಲ್ಲಿ ಒಂದು ಸಾಂಗ್ ಇದೆ ಹಾಡಬೇಕು ನೀವು ಅಂತ ಸೊ ಆಮೇಲೆ ಇಂಡಿಯಾಗ್ ವಾಪಸ್ ಬಂದ ಮೇಲೆ ಈ ಸಾಂಗ್ ನ ನನಗೆ ಡಿಫ್ರೆಂಟ್ ಆಗಿ ಅನಿಸ್ತು ಈ ಬಾಂಡ್ ಸಿನ್ಮಾಗಳಿಗೆ ಮಾಡ್ಬೇಕಾದಾಗ ಸೆಲೆಕ್ಟ್ ಮಾಡ್ತಾರೆ ಅನೂಪ್ ಮ್ಯೂಸಿಕ್ ಮಾಡಿದ್ರು ಸೊ ಹಾಡು ಕೇಳಿದ ತಕ್ಷಣ ಇಷ್ಟ ಆಯ್ತು ಅಂಡ್ ಇಮಿಡಿಯೆಟ್ ಆಗಿ ರೆಕಾರ್ಡ್ ಮಾಡಿದ್ವಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂಡ್ ವಿಜುವಲ್ಸ್ ನೀವು ನೋಡಿದ್ರಿ ಲಂಡನ್ ಅಲ್ಲಿ ಶೂಟ್ ಮಾಡಿದ್ದಾರೆ ಫಾರ್ ದ ಫಸ್ಟ್ ಟೈಮ್ ಈ ತರ ಒಂದು ವಿಜುವಲ್ ಲಂಡನ್ ಅಲ್ಲಿ ಶೂಟ್ ಮಾಡಿರುವಂತಹ ವಿಜುವಲ್ಸ್ ಫಸ್ಟ್ ಟೈಮ್ ನಾವು ನಮಗೆ ಈ ಸಿನಿಮಾದಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಂಡ್ ನನ್ನ ಕಡೆಯಿಂದ ಎಂಟೈರ್ ತಂಡಕ್ಕೆ ಅವ್ರಿಗೆ ಬೆಸ್ಟ್ ಅಂಡ್ ಗುರುನಂದನ್ ಅವ್ರಿಗೂ ಕೂಡ ಈ ಸಿನಿಮಾ ಒಂದು ದೊಡ್ಡ ಬ್ರೇಕ್ ಕೊಡ್ಲಿ ಅಂತ ನನ್ನ ಕಡೆಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಯು ಎಲ್ರಿಗೂ ನಮಸ್ಕಾರ ಈ ಸುಂದರ ಸಂಜೆ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಪತ್ರಕರ್ತರಿಗೆ ಮೀಡಿಯಾ ಮತ್ತು ಈ ವೇದಿಕೆಯಲ್ಲಿರುವಂತಹ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವಂತಹ ಮುಖ್ಯ ಗಣ್ಯಾದಿ ಗಣ್ಯರಿಗೆ ನಿರ್ಮಾಪಕರುಗಳು ಬಂದಿದ್ದಾರೆ ಅವರೆಲ್ಲರಿಗೂ ನನ್ನ ಧನ್ಯವಾದಗಳು ಈ ಸಿನಿಮಾದಲ್ಲಿ ರಾಜು ಅವರು ನನಗೆ ಕಾಷಾಯ ವಸ್ತು ದರ್ಶಕಿದ್ದಾರೆ ಒಂದೇ ಡ್ರೆಸ್ ಎಲ್ಲ ಜ್ಯೋತಿಷಿ ಪಾತ್ರ ಮಾಡಿಸಿದ್ದಾರೆ ಈ ಸಿನಿಮಾದಲ್ಲಿ ನನಗೆ ಅದ್ರ ಮೂಲಕ ನಾನು ಹೇಳೋ ಏನು ಹೊರಟೆ ಅಂದರೆ ಎಲ್ರಿಗೂ ಶಾಸ್ತ್ರ ಹೇಳ್ತೀವಿ ನಮ್ಮದೇ ನಮ್ಗೆ ಗೊತ್ತಿರೋಲ್ಲ ಆ ತುಂಬಾ ತುಂಬ ಯೂಟ್ಯೂಬಲ್ಲಿ ನೋಡ್ತಾ ಇರ್ತಾರೆ ನೀವು ಎಲ್ಲರ ಬಗ್ಗೆ ಹೇಳ್ತಾರೆ ಅವ್ರ ಬಗ್ಗೆ ಗೊತ್ತಿರಲ್ಲ ಅವನ ಪರಿಸ್ಥಿತಿ ಏನು ಅಂತ ಹೇಳಿ ಈ ಸಿನಿಮಾ ನೋಡಿದ್ರೆ ನನ್ನ ಪರಿಸ್ಥಿತಿ ನಿಮಗೆ ಅರ್ಥ ಆಗುತ್ತೆ ಇವರೆಲ್ಲರೂ ಸಿಕ್ಕೇ ಕೊಟ್ಟಿರ್ತಾರೆ ನನಗೆ ಆ ಸಿನಿಮಾದಲ್ಲಿ ಹೀರೋಯಿಂದ ಹಿಡಿದು ಚಿಕ್ಕಣ್ಣ ಗ್ರೂಪ್ ಮೃತಿ ಈ ಥರದ್ದೊಂದು ಪಾತ್ರ ಕೊಟ್ಟಿದ್ದಾರೆ ನನಗೆ ತುಂಬ ಖುಷಿ ಆಯಿತು ಕ್ಯಾರೆಕ್ಟರ್ ಮಾಡಿದ ಒಳ್ಳೆ ಟೀಮು ಕಿರಣ್ ಸಾರ್ ಎಲ್ಲರನ್ನು ಕಲೆ ಹಾಕಿದ್ದಾರೆ ಚೆನ್ನಾಗಿ ಇಡೀ ಟೀಮ್ಗೆ ಒಳ್ಳೇದಾಗಬೇಕು ನೀವೆಲ್ಲರೂ ಬಂದಿದ್ದೀರಾಸ್ಕರ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಇಡೀ ಸಿನಿಮಾ ತಂಡದ ಪರವಾಗಿ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅನುಭವಿಸ್ತಾ ಇದ್ದೀನಿ ಎಲ್ರಿಗೂ ನಮಸ್ಕಾರ ಇದೆ ಬಹಳ ಖುಷಿ ಆಗ್ತಿದೆ ಅನೂಪ್ ಸಿಲಿಂಗ್ ಅವರ ಮ್ಯೂಸಿಕ್ ಈ ಫಿಲಮ್ ಅವರು ಬಂದಿದ್ದಾರೆ ಓಕೆ ಆಲ್ ದ ಬೆಸ್ಟ್ ಅನಂಪ್ ಸರ್ ತುಂಬ ಚೆನ್ನಾಗಿ ಸಾಂಗ್ಸ್ ಕೇಳಿದ ಎಲ್ಲ ಹಾಡುಗಳು ತುಂಬ ಚೆನ್ನಾಗಿದೆ ಆ್ಯಂಡ್ ಸುನಂದ ಅಂತ ಒಂದು ಸಾಂಗೇ ಲಾಂಗ್ ಲಾಂಚ್ ಮಾಡಬೇಕು ಅಂತ ಕರೆದಿದ್ದಾರೆ ಸೊ ಆಲ್ ದಿ ಬೆಸ್ಟ್ ಟೀಮ್ ಆ್ಯಂಡ್ ಫೋರ್ಟೀನ್ತ್ ರಿಲೀಸ್ ಆಗ್ತಾ ಇದೆ ಸಿನಿಮಾ ನಾನು ಕೂಡ ಬಗ್ಗೆ ತುಂಬ ರಶಸ್ ನೋಡಿದೆ ತುಂಬ ಕ್ವಾಲಿಟಿ ಪ್ರಾಡಕ್ಟ್ ಮಾಡಿದ್ದೀರ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ ನೀವು ಒಳ್ಳೆ ಮನಸ್ಸಿಗೆ ಒಳ್ಳೇದಾಗೇ ಆ್ಯಂಡ್ ನಮ್ಮ ನಮಸ್ಕಾರ दस्ट ही साली चेना हंड्रेड मिलियन दी हाइड द